ಮಗು ಕ್ಯಾರೆಕ್ಟರ್ ಶಿವಣ್ಣ, ನಿಮ್ಮ ಜೊತೆ ನೀವು ಕೂರಿಸ್ಕೊಂಡು ಮಳ್ಳಲ್ಲಿ ಕೂರಿಸ್ಕೊಂಡು ಮಾತಾಡೋದು, ಅವರು ನಮ್ಮ ಮೀಡಿಯಾದಲ್ಲಿದ್ದಂಥ ಆ್ಯಂಕರೇ, ಅವ್ರ ತಾಯಿ ತನುಜ, ಅವ್ರ ಮಗಳು ಮಹಿತಾ ಮಾಡಿರೋದು, ನಮಗೆಲ್ಲ ತುಂಬ ಪರಿಚಯ ಇರುವಂಥವ್ರು.
ಹಾಂ ಹಾಂ ಹಾಂ
ಎಷ್ಟು ಚೆನ್ನಾಗಿ ಮಾಡಿದೆ ಆ ಮಗು, ಜೊತೆಗೆ ನಿಮ್ಮಿಬ್ಬರ ಕಾಂಬಿನೇಷನ್. ಯಾಕಂದರೆ ಕವಚದಿಂದ ನಾವು ಹಿಂದಿನಿಂದ ನಿಮ್ಮ ಸಿನಿಮಾಗಳು ಅಂಡಮಾನಿಂದ ನೋಡ್ಕೊಂಡ್ ಬಂದಿದ್ದೀವಿ. ಮಕ್ಕಳ ಜೊತೆ ನಿಮ್ಮ ಇದು ಕೆಮಿಸ್ಟ್ರಿ ಅಥವಾ ಅವರ ಒಂದು ಕನೆಕ್ಷನ್ ಹೇಗೆ ಶಿವಣ್ಣ ಸ್ಕ್ರೀನ್ ಮೇಲೆ?
ಸ್ಕ್ರೀನ್ ಮೇಲೆ ನಾನು ರಿಯಲ್ ಲೈಫ್ಲು ಹಂಗೇನೆ. ಮಕ್ಕಳಂದ್ರೆ ಭಾಳ ಬೇನ್, ಸ್ವಲ್ಪ ಒಂದು ಟೈಮ್ ಎದುರ್ತಾರೆ, ಬಟ್ ಎದುರಿದ್ರು ಟಪ್ ಅಂತ ಫ್ರೆಂಡ್ ಆಗ್ಬಿಡ್ತಾರೆ.
ನಿಮ್ದೊಂದು ವಿಡಿಯೋ ವೈರಲ್ ಆಗಿತ್ತು ರೀಸೆಂಟಾಗಿ ಮನೆ ಓಪನ್ ಟೈಮಲ್ಲಿ.
ಹಾಂ, ನಮ್ಮ ಕಸಿನ್ ಮಗಳ ಮಗ.
ಮಗ, ಹೌದು
So very quick they become very close to me.
ಹೌದು
ಅಂದರೆ ಅದು ಟ್ಯಾಕ್ಟಿಕಲ್ಲ, ಮಾತಾಡೋ ರೀತಿ ಇರ್ಬೋದು.
ಹೌದು
ಇವಾಗ ರಾಘು, ವಿಜಯ ರಾಘವೇಂದ್ರ ಆಗಲಿ, ಅಪ್ಪು ಆಗಲಿ, ಅಪ್ಪುನೆಲ್ಲ ಅಪ್ಪು ಹುಟ್ಟಿದಾಗ ನಾನು 13 ವರ್ಷ, ನಾನು almost he was like a baby for me.
ಹೌದು ಹೌದು
Okay, ಒಂದು ಟೀನ್ಸ್ಲಿ ಎಂಟರ್ ಆಗ್ತಿದ್ದೆ ನಾನು ಅಪ್ಪು ಹುಟ್ಟಿದಾಗ.
ನಿಜ.
ಸಿ ಅಲ್ಲೇ ಗೊತ್ತಾಯ್ತು ಅಪ್ಪು ಆಗಲಿ, ವಿಜಯ ರಾಘವೇಂದ್ರ, ಮುರಳಿ,
ಹ್ಞೂ
ರಾಘು ಮಕ್ಕಳಾಗಲಿ, ಎಲ್ಲರೂ ಮಕ್ಕಳಿಂದ ನೋಡಿದ್ದೀವಿ.
ಮಕ್ಕಳು, ಹೌದು.
ಆ್ಯಂಡ್ ನನ್ನ ಮಕ್ಕಳಾಗಲಿ, ನಿರುಪಮ, ನಿವಿ ಆಗಲಿ.
ಹ್ಞೂ ನೀವೇ, ಹೌದು
So we all see them from the kids. ನಾನು ತಂಗಿ ಮಕ್ಕಳು ಅಮ್ಮು, ಪಿಂಕಿ, ಆಮೇಲೆ ಶಣು, ಧಿರೇನ್, ಧನ್ಯ, ಅವರೆಲ್ಲ ಎತ್ತು ಬೆಳೆಸಿದೀವಿ ನಾವು.
ಹೌದು, ಧನ್ಯ. ಹ್ಞೂ
ಸೊ ಅದೇನಾಗುತ್ತೆ ಅಂದರೆ ಬೇನ್ ಬರ್ತೀವಿ, ಬೇನ್ ಅಟ್ರಾಕ್ಟ್ ಆಗ್ಬಿಡುತ್ತೆ. ಮುರಳಿ ಇದೆಲ್ಲ ಅವನು ಎದುರ್ತಿದ್ದ, ಆಮೇಲೆ ನಾನು ತುಂಬ ಕ್ಲೋಸ್ ಆಗ್ಬಿಟ್ಟು. ಆಮೇಲೆ ಗೀತಾ ನಮ್ಮ ಕಸಿನ್ ಇದ್ದಾರೆ, ಅತ್ತೆ ಮಗಳು, ನನಗಿಂತ ಒಂದು ವರ್ಷ ದೊಡ್ಡವರು.
ಹೌದು. ಹ್ಞೂ
ನಾವೆಲ್ಲ ಜೊತೆ ಬೆಳೆ, ಗೀತಾ ಅಂತ ಅವ್ರ ಹೆಸರು.
ಹ್ಞೂ
ಅವ್ರ ಮಗ ರಾಜೀವ ಅಂತ.
ಹ್ಞೂ
ಅವನು ರಾಜೀವ ಅಂದ್ರೆ ನಮಗೆ ಅವನು ತುಂಬ ಇಷ್ಟ ಅವ್ನು ಕಂಡ್ರೆ.
ಓಕೆ.
ರಾಜೀವ ಅಂದರೆ ಅಪ್ಪಾಜಿ ಹೆಸರು ರಾಜೀವ, ಎಲ್ಲಿ ಬಂಗಾರದ ಮನುಷ್ಯಲ್ಲಿ.
ಹಾಂ ಹಾಂ ಹಾಂ, ಬಂಗಾರ ಮನುಷ್ಯ.
ನಮಗೆಲ್ಲ ಅಯ್ಯೋ ಅಯ್ಯೋ ಅಪ್ಪಾಜಿ ಹೆಸರು ಬಂದಿದ್ದ ಅಪ್ಪಾಜಿ ಅಂದರೆ ಅವ್ನು ನೋಡೋಕ್ಕೂ ಅಷ್ಟು ಚೆನ್ನಾಗಿದ್ದ ಹುಡುಗ.
ಹ್ಞೂ
ಆ ಪ್ರೀತಿ ಇರ್ಬೋದು. ಇವತ್ತು ಬಂದಾಗಲೂ ಮಾಮ ಮಾಮ ಚಿಕ್ಕ ಆಯ್ತಾ, ಇನ್ನೂ ಹಂಗೆ ಇದ್ದೀರಮ್ಮ ಅಂದರೆ ಆ ಕನೆಕ್ಷನ್ನು ಇವತ್ತು ನಾವನ್ನ ಆ ಮಗುನ ಈ ಮಗು ಎದುರ್ತಿದ್ದ ಬರೋದು, ಎದುರಿದ್ರು ಬೇಗನೆ ಫ್ರೆಂಡ್ ಆಗ್ಬಿಡ್ತಾರೆ.
ಹೌದು ಹೌದು
So somewhere I don't know, I can get connect. ನನ್ನ ಮಗಳು ಮಾಡಿದ್ಲು ಇದ್ರಲ್ಲಿ ಅಂಡಮಾನ್ಲಿ, ನನಗೆ ಭಯ ಎಲ್ಲಿ ಬೈದ್ಬಿಡ್ತೀನೋ ವರ್ಕ್ ಟೈಮ್ಲಿ ಅಂತ.
ಹಾಂ ಹೌದು ಹೌದು
ಬಟ್ ಅವಾಗ ಹೆಂಗೆ ಬೇರೆ ನಾನುವೇ. ಬಟ್ ಮಗು ಏನು ಮಾಡಿದ್ರು ಸರಿ, ಹಂಗೆ ಚೆನ್ನಾಗಿತ್ತು ಒಂದು ಎಕ್ಸ್ಪೀರಿಯನ್ಸು.
ಹೌದು
ಸೊ ಈ ಮಗು ಬರ್ಬೇಕಾದ್ರೆ ಅಷ್ಟೇ, ಅದು ಭಾಳ ಮುದ್ದಾಗಿ ಬಂದು ಬಾ ಅಂತಷ್ಟು ಹೆಂಗೆ ಬರೋದು.
ಹೌದು
ಅದರಲ್ಲಿ ಆ್ಯಕ್ಟಿಂಗ್ ಅನ್ನೋದಕ್ಕಿಂತ ಅದು ನ್ಯಾಚುರಲ್ ಆಗಿದ್ದಾಗ ಚೆನ್ನಾಗಿ. ಅದು ಹೇಳ್ತಾರೆ ಯಾವಾಗಲೂ Narthan, ನ್ಯಾಚುರಲ್ ಮಾಡು ನೀನೇನು ನರ್ತನ್ಗೂ ಹೇಳ್ತೀನಿ, Narthan ತುಂಬ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳಕ್ಕೆ ಮಕ್ಕಳ ಥರನೇ ಬಿಟ್ಬಿಡಿ ಅದನ್ನ, ನಾನು ನೋಡ್ಕೋತೀನಿ ಅವ್ರು ಮಾಡ್ಕೋತಾರೆ ಅಂತ.
ಹೌದು ಹೌದು, ಬಿಟ್ಬಿಡ. ಅದು ಆ ಹೆಸರನ್ನ ರೀಡೌಟ್ ಮಾಡೋ ಸೀನ್ ಇದೆಯಲ್ಲ ಓ ಹೌದು.
ಅದು ಹೇಳಿದ್ರು, ಅದು ಪಾಪ ನರ್ತನು ಅದು ಹೇಳಿದ್ರು, ಇಲ್ಲ ಇಲ್ಲ ಸರ್, ಇಲ್ಲ ಸರ್ ನೀವು ಮಾಡಿ ಸರ್, ನಾನು ಬರೀ ನಮ್ಗೆ ಏನು ಬೇಕೋ ಅದು ಮಾತೆ ನೀವು ಹೇಳ್ತಾ ಇರಿ ಅಪ್ಪ ನೋಡಿ ಹೆಂಗಿರುತ್ತೆ.
ಹ್ಞೂ ಮಾಡಿ.
ಒಂದು ಫುಲ್ ಶಾಟ್ ಅವರು ಕಟ್ ಮಾಡಲಿಲ್ಲ, ಒಂದು ಸತಿ ಫುಲ್ ಶಾಟ್ ತೆಗೆದ್ಬಿಟ್ರು.
ಹಾಂ, ಓಕೆ.
ಆಮೇಲೆ ಸ್ಮಾಲ್ ಸ್ಮಾಲ್ ರಿಯಾಕ್ಷನ್ ಕಟ್ ಮಾಡಿ ಕಟ್ ಮಾಡಿ ಹಾಕೋದು.
ಹಾಂ ಹಾಂ,
ಅವರು ತುಂಬ ಇಂಪ್ರೆಸ್ ಆಗೋಯ್ತು, ತುಂಬ ಚೆನ್ನಾಗಿ ಬಂತು. ಅದೇನಂದರೆ everybody's feeling was good.
ಹೌದು. ನೀವು ಇಷ್ಟು ವರ್ಷ ಸಿನಿಮಾ ಮಾಡಿದ್ರು ಕೆಲವೊಂದ್ಸಲ ಮಕ್ಕಳ ಆ್ಯಕ್ಟಿಂಗ್ ನೋಡಿದಾಗ್ಲೂ ಅನ್ಸುತ್ತಲ್ಲ ಶಿವಣ್ಣ, ಇವರಿಂದನೇ ಏನೋ ಒಂದು ಕಲಿಯೋದಿರುತ್ತೆ ನಮಗೆ ಅಂತ.
ಲಾಟ್ ಆಫ್ ಥಿಂಗ್ಸ್ ಅದೇ.
ಹೌದು.
ಆ ಸೈಲೆನ್ಸು,
ಹಾಂ
ಟಪ್ಪನೆ ಆ ಲುಕ್ ಕೊಡ್ತಾರೆ, ಅದ್ರಲ್ಲಿ ಎಷ್ಟು ಅರ್ಥ ಕೊಡುತ್ತೆ, ಅಯ್ಯೋ, ಎಷ್ಟು ಸುಂದರವಾಗಿತ್ತು.
ಹಾಂ ಹೌದು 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 ಹೌದು.
ಅವಾಗ ಹೇಳ್ತೀನಿ, Narthan ಕ್ಲೋಸ್, ಒಂದು ಕ್ಲೋಸ್ ಇಡಿ ನೋಡೋಣ, ತಿರ್ಗಿ ಅದೇ ಥರ ಬಂದರೂ ಯೂಸ್ ಮಾಡ್ಬೋದು.
ಹಾಂ, ಯೂಸ್ ಮಾಡ್ಬೋದು.
ಒಂದು ಬ್ಲ್ಯಾಂಕ್ ಆಗುತ್ತಾರೆ.
ಹ್ಞೂ
ಅಂದರೆ ಆ ಭಾವನೆನ ಹೇಳ್ಕೊಳಕ್ಕಲ್ಲ, ಎಲ್ಲೋ ಅದು ಡೈಲಾಗ್ ಮರ್ತಿದ್ದು ಇರ್ಬೋದು, ಬಟ್ ಆ ಬ್ಲ್ಯಾಂಕ್ನೆಸ್ ಏನೋ ಒಂದು ಅರ್ಥ ಕೊಡುತ್ತೆ.
ಹೌದು ಹೌದು
See, lot of things are there where we get connected, we can learn.
ಹೌದು
ಅದು ಇವರಿಂದ ಕಲ್ತು, ಅವರಿಂದ ಕಲ್ತು, ಯಾರಿಂದ ಕಲ್ತು ಕಲಿಯೋದೇ ಲೈಫ್ ಲಾಂಗು.
ಹೌದು. ಮತ್ತು ಒಂದು ಎರಡು ಲೆಟರ್ ಬಗ್ಗೆ ನೀವು ಹೇಳ್ತಾ ಇದ್ರಿ, ಈಗ ಭಗೀರ ಅದಾದಮೇಲೆ Byrathi Ranagal ಎರಡೂ ಕೂಡ ಬಿ ಅಂತ. ಸೊ ಹಾಗೆ ಇನ್ನೊಂದು ನಾನು ನೋಡಿದ್ದು, ನೀವು ಹಿಂದೆ ಮಾಡಿರುವಂಥ ಸಿನಿಮಾ ನೆಲ್ಸನ್ ಎನ್ ಎನ್ ಇದೆ, ಈಗ Narthan. ಸೊ ಎರಡರಲ್ಲೂ ಸ್ಟಾರ್ಟಿಂಗ್ ಏನಿದೆ, ಎಂಡಲ್ಲಿ ಎನ್ ಇದೆ.
<laughs>
ಸೊ ಈ ಆಲ್ಫಾಬೆಟ್ಗಳು ಇದುಗಳು ತುಂಬ ವರ್ಕ್ ಆಗ್ತಿದೆ ನಿಮಗೆ, ಡೇಟ್ ಕೂಡ.
I don't know, somewhere Nartaki, Nagabharana,
ಹಾಂ ಹಾಂ ಹೌದು, ಜನ್ಮದ ಜೋಡಿ.
ಜನ್ಮದ ಜೋಡಿ. ಓಕೆ, ಇಲ್ಲಿ ನರ್ತನ್ನು,
ಹೌದು ಹೌದು.
ಇದು ಏನು.